ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ನಾನು ಚಂದ್ರಿಕಾ. ಇವತ್ತು ಗಣೇಶನಿಗೆ ಪ್ರಿಯವಾದ ಒಂದು ನೈವೇದ್ಯ ಅಪ್ಪಂ ಮಾಡ್ತಾ ಇದ್ದೇನೆ, neyyappam. ಇದು ನಾನಿಲ್ಲಿ ರವೆಯಿಂದ ಮಾಡ್ತಾ ಇದ್ದೇನೆ. ತುಂಬ ಸುಲಭ, ಬೇಗ ಕೂಡ ಆಗ್ತದೆ. ಅದಕ್ಕೆ ನಾನು 2 ಕಪ್ ಆಗುವಷ್ಟು ಬಾಂಬೆ ರವೆ ತಗೊಂಡಿದ್ದೇನೆ. ಅದು ಮುಳುಗುವಷ್ಟು ನಾವು ಹಾಲನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಲಿಕ್ಕೆ ಬಿಡಬೇಕು. ಒಂದು 7ರಿಂದ 8 ನಿಮಿಷ ಸಾಕಾಗ್ತದೆ. ಮುಚ್ಚಳ ಮುಚ್ಚಿ ಹಾಗೆ ಇಟ್ಟು ಬಿಡಬೇಕು. ಆಮೇಲೆ ನಾನು ಒಂದು ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಇಲ್ಲಿ ಹಾಕ್ಕೊಳ್ತೇನೆ. ಈ ತುಪ್ಪದಲ್ಲಿ ನಾವು ಸಣ್ಣಗೆ ಹೆಚ್ಚಿದ ತೆಂಗಿನಕಾಯಿಯನ್ನು ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ನೀವು ಈ ಗಣೇಶ ಚತುರ್ಥಿಗೆ ಈ ಥರ neyyappam ಮಾಡಿ ದೇವರಿಗೆ ಪ್ರಸಾದವನ್ನಾಗಿ ಇಡಿ. ನೋಡಿ, ಈಗ ನಾನು ಈ ತುಪ್ಪದಲ್ಲಿ ಹುರಿದ ತೆಂಗಿನಕಾಯಿಯನ್ನು ತೆಗೆದಿಟ್ಕೊಳ್ತಾ ಇದ್ದೇನೆ. ಇಲ್ಲಿ ರವೆ ಕೂಡ ನೆಂದಿದೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ನಾವು ಹಾಕ್ಕೊಳ್ಳುವ. ನೋಡಿ, ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಒಂದು ಬಾಳೆಹಣ್ಣನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಉಪ್ಪು. ಇದಕ್ಕೆ ನೀರೇನು ಸೇರಿಸೋದು ಬೇಡ, ಅದನ್ನು ಹಾಗೆ ರುಬ್ಬಿ ತರುವ. ನೋಡಿ, ಇವಾಗ ಇಲ್ಲಿ ನಾನು 2 ಏಲಕ್ಕಿಯನ್ನು ಕೂಡ ಹಾಕಿ ರುಬ್ಬಿ ತರ್ತೇನೆ. ಇವಾಗ ಇದನ್ನೊಂದು ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೇನೆ. ತುಂಬ ಬೇಗ ಆಗ್ತದೆ ಫ್ರೆಂಡ್ಸ್. ಖಂಡಿತ ನೀವು ಗಣಪತಿಗೆ ಈ ಪ್ರಸಾದವನ್ನು ಮನೆಯಲ್ಲಿ ಮಾಡಿ. ಇವಾಗ ನಾವು ಮೊದಲೇ ಹುರಿದಿಟ್ಟ ತೆಂಗಿನ ತುರಿಯನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾವು ಕಲಸ್ಕೋಬೇಕು. ನೋಡಿ, ಮೊದಲೇ ನಾನು ಇಲ್ಲಿ ತುಪ್ಪವನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. neyyappam ಅಂತ ಹೇಳುವಾಗ ಅದಕ್ಕೆ ತುಪ್ಪ ಬೇಕು. ತುಪ್ಪವನ್ನು ಮೀಡಿಯಂ ಫ್ಲೇಮಲ್ಲಿ ನಾನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಇದು ಸರಿಯಾಗಿ ಬಿಸಿಯಾಗಿದೆ. ಮೊದಲಿಗೆ ನಾನು ಒಂದು ಸೌಟಿನಲ್ಲಿ ಇದನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಸೌಟಿನಲ್ಲಿ ಮಾಡಿದರೆ ಕರೆಕ್ಟಾದ ಶೇಪ್ ಬರೋದಿಲ್ಲ. ನಾವು ನೆಕ್ಸ್ಟ್ ಒಂದು ಗ್ಲಾಸಲ್ಲಿ ಮಾಡುವ, ಅದು ಕರೆಕ್ಟಾಗಿ ಶೇಪ್ ಬರ್ತದೆ. ನೋಡಿ, ಈ ಥರ ಶೇಪ್ ಬರ್ತದೆ. ನಾವು ಇನ್ನು ಒಂದು ಗ್ಲಾಸ್ನಲ್ಲಿ ಈ ಅಪ್ಪಂಗಳನ್ನು ಮಾಡುವ. ನೋಡಿ, ಸಣ್ಣ ಸಣ್ಣದಾಗಿ ನೀವು ಹಿಟ್ಟನ್ನು ಹಾಕೋಬೇಕು. ಅದು ಸ್ವಲ್ಪ ಉಬ್ಬಿ ಬಂದ ನಂತರ ಅದನ್ನು ಒಂದು ಸೈಡಿಗೆ ಸರಿಸ್ಕೊಂಡು ಇನ್ನೊಂದು ಅಪ್ಪಂ ಹಾಗೆ ಬಿಡ್ಬೋದು. ಒಂದು 3ರಿಂದ 4 ಅಥವಾ 5 ಅಪ್ಪಮನ್ನು ಹೀಗೆ ಬಿಟ್ಟು ಒಂದೇ ಸಲ ನಾವು ಕಾಯಿಸ್ಕೋಬಹುದು. ಬೇಕಾದರೆ ನೀವು ಗುಳಿಯಪ್ಪ ಇರುವ ಇದರಲ್ಲಿ ತವದಲ್ಲಿ ಕೂಡ ಮಾಡ್ಕೋಬಹುದು, ಗುಳಿಯಪ್ಪದಲ್ಲಿ. ಇವಾಗ ನೋಡಿ, ಪಡ್ಡು ಅಂತ ಹೇಳ್ತಾರೆ, ಆ ಒಂದು ಕಾವಲಿಯಲ್ಲಿ ಕೂಡ ನೀವು ಮಾಡ್ಕೋಬಹುದು. ನಾನಿಲ್ಲಿ ಬಾಣಲೆಯಲ್ಲಿ ಮಾಡ್ತಾ ಇದ್ದೇನೆ. ನಾನು ಒಟ್ಟಾರೆ 5ರಿಂದ 6 ಅಪ್ಪಂಗಳನ್ನು ಹೀಗೆ ಹಾಕಿ ನೋಡಿ ಕಾಯಿಸ್ತಾ ಇದ್ದೇನೆ. ಮೀಡಿಯಮ್ ಫ್ಲೇಮೇ ಇರಲಿ, ಹೈ ಫ್ಲೇಮ್ ಬೇಡ. ಇದನ್ನು ಹೀಗೆ ಎರಡು ಬದಿ ನಾವು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ರುಚಿ ರುಚಿಯಾದ ಒಳ್ಳೆ ಒಂದು ಘಮ ಬರ್ತಾ ಉಂಟು ಆ ತುಪ್ಪದ್ದು. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ, ತುಂಬ ಒಳ್ಳೆಯದಾಗ್ತದೆ. ಬೇಗ ಕೂಡ ಆಗ್ತದೆ ರವದಿಂದ neyyappam. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಆದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.